ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸೇವ್ರೆ ಈ ಭಾಗದ ಸ್ಥಳೀಯ ಶಾಸಕರು ಆಲ್ಮಟ್ಟಿ ಸಂಬಂಧಪಟ್ಟಂತೆ ಅಧ್ಯಕ್ಷರಾದಂಥ ಶಿವಂತ್ ಪಾಟೀಲ್ ಅವರೇ ಮಾಜಿ ನೀರಾವರಿ ಸಚಿವರು ಕೈಗಾರಿಕಾ ಸಚಿವರಂತ ಎಂ ಬಿ ಪಾಟೀಲ್ ಅವರೇ ನಮ್ಮ ಅವರೇ ನಾಡಗೌಡ್ರೆ ನಮ್ಮ ಕಾಶ್ಯಪ್ನವ್ರೆ ಜೆ ಡಿ ಪಾಟೀಲ್ ಅವರೇ ಮೇಟಿ ಅವರೇ ಚಿಮನ್ ಕಟ್ಟಿ ಅವರೇ ರಾಜು ಗೌಡ ಪಾಟೀಲ್ ಅವರೇ ಯಶವಂತ ಗೌಡ ಪಾಟೀಲ್ ಅವರೇ ಸಿಂಧಿ ಶಾಸಕರ ಅಶೋಕ್ ಅವರೇ ನಮ್ಮ ಮಾಜಿ ಶಾಸಕರು ನಮ್ಮ ಆನಂದ್ ನಂಬ್ರೆ ಎಲ್ಲ ಅಧಿಕಾರಿಗಳೇ ಮಾಧ್ಯಮ ನಾಗದ ಶಾಸಕರೇ ಎಲ್ಲ ಮಾಧ್ಯಮ ಸ್ನೇಹಿತರು ಇವತ್ತು ನಮ್ಗೆಲ್ಲ ಬಹಳ ಸಂತೋಷ ಆಗ್ತಾ ಇದೆ ಭಗವಂತನ ಕೃಪೆ ವರ್ಣ ನಮ್ಮ ರೈತನ ಬದುಕಿಗೆ ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ ನಮ್ಗೇನಪ್ಪ ದುಃಖ ಅಂದ್ರೆ ಕರ್ನಾಟಕ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಕಡೆಗೆ ನಾವು ಏರಿಸಲೇಬೇಕು ಮೀಟ್ರ್ ಏರಿಸಲೇಬೇಕು ಹೇಳಿ ನಾವು ಸಂಕಲ್ಪವನ್ನು ನಾವು ಮಾಡಿದ್ದೇವೆ ಇದು ನಮ್ಮ ಪ್ರಯಾರಿಟಿ ನಾನು ನಮ್ಮ ಸಣ್ಣ ನೀರಾವರಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ನೀವು ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ನಾವು ಮಾಡಿದ್ದೇವೆ ನಾನು ಐದು ಬಾರಿ ಭೇಟಿಯನ್ನು ಮಾಡಿದ್ದೇನೆ ಈ ವಿಚಾರ ಪ್ರಸ್ತಾವನೆ ಮಾಡಿದ್ದೇನೆ ಪ್ರೈಮ್ ಮಿನಿಸ್ಟರ್ ಕೂಡ ನಾವು ಭೇಟಿ ಮಾಡಿದ್ದೇವೆ ಎರಡು ಬಾರಿ ಸಭೆ ನಿಗದಿ ನಮ್ಮ ಕೇಂದ್ರ ಮಂತ್ರಿಗಳು ನಿಗದಿಯನ್ನ ಮಾಡಿದ್ರು ಆ ಎರಡು ಬಾರಿ ಒಂದು ಬಾರಿ ಆಂಧ್ರವರು ಬಹುಶಃ ಮುಂದಕ್ಕಾಗಿಸಿದ್ರು ಇನ್ನೊಂದು ಬಾರಿ ಮಹಾರಾಷ್ಟ್ರವರು ಮುಂದಕ ಹಾಕಿಸಿದ್ರು ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ ಆದ್ರೆ ಮೊನ್ನೆ ಬಹಳ ನಾನು ಅನೇಕ ಒತ್ತಡಗಳು ಕೂಡ ಮತ್ತೆ ನಾನು ಅವ್ರ ಮೇಲೆ ಹೇರಿದಾಗ ಇಲ್ಲ ನೀವು ಗಾಬರಿ ಪಟ್ಟು ಬೇಡ ನಾವು ಇದನ್ನ ಜಸ್ಟ್ ಕೆಲವು ತಾಂತ್ರಿಕವಾದ ವಿಚಾರದಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದೇವೆ ಮತ್ತೆ ನಿಮಗೆ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅಂತ ಹೇಳಿ ನನಗೆ ಆಶ್ವಾಸೆಯನ್ನು ಕೊಟ್ಟಿದ್ದಾರೆ ಎಲ್ಲೇ ನಮ್ಮ ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ರು ಮಹಾರಾಷ್ಟ್ರಿಗೂ ನಮ್ದು ಯಾವ ತರದ ತಗರಾಲು ಇಲ್ಲ ಕೂಡ ಅಂತ ಹೇಳಿದ್ದಾರೆ ಈಗಾಲೇ ನೂರಕ್ಕೂ ಹೆಚ್ಚು ಟಿಎಂಸಿ ಈಗಲೇ ಸಮುದ್ರಕ್ಕೆ ಸೇರಿದೆ ಕೆಲವು ಸಂದರ್ಭದಲ್ಲಿ ನಾನೂರಕ್ಕೂ ಹೆಚ್ಚು ಟಿಎಂಸಿ ಕೂಡ ಹೋಗಿದ್ದು ದಾಖಲೂ ಕೂಡ ಇದೆ ಇದನ್ನು ನಾವು ಜಾರಿ ಮಾಡಬೇಕು ಅಂತೇಳಿಗಾಲೇ ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಕೂಡ ಘೋಷಣೆಯನ್ನು ಮಾಡಿದ್ದಾರೆ ಈಗ ರೈತರ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ ಮತ್ತು ಚಾನಲ್ ವಿಚಾರ ಇದೆ ಈ ವಿಚಾರದಲ್ಲಿ ನಾವು ಅನೇಕ ಸಭೆಗಳನ್ನು ನಾವು ಮಾಡಿದ್ದೇವೆ ಹಿಂದಿನ ಬೊಮ್ಮಾಯಿ ಸರ್ಕಾರ ಒಂದು ಒಂದು ರೇಟನ್ನು ನಿಗದಿ ಮಾಡಿತ್ತು ನಮ್ಮ ಅನೇಕ ಶಾಸಕರು ಮಂತ್ರಿಗಳೆಲ್ಲ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಅವರೇನು ನಲ್ಲಿ ಬಿಜೆಪಿ ಸರ್ಕಾರ ಮಾಡಿತ್ತು ಅದನ್ನು ನಮಗೆ ಅನುಕೂಲ ಆಗ್ತಾ ಇಲ್ಲ ಕಾನೂನು ಚೌಕಟ್ಟಿನಲ್ಲಿ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಬೆಳಗಾಂನಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಶಾಸಕರನ್ನು ಕರೆಸಿ ತೀರ್ಮಾನವನ್ನು ಮಾಡಿದ್ದಾರೆ ನಾನು ಎಂ ಬಿ ಪಾಟೀಲ್ ಶಿವಾನ್ ಪಾಟೀಲು ತಿಮ್ಮಾಪರು ಪ್ರಿಯಾಂಕ್ ಖರ್ಗೆ ಶರಣ ಪ್ರಕಾಶ್ ಶರಣ ಪಾಟೀಲ್ ಅವರು ಎಲ್ಲ ಕೂಡ ನಾವೆಲ್ಲ ಈಗಾಗಲೇ ಒಂದು ರೌಂಡ್ ಚರ್ಚೆಯನ್ನು ಕೂಡ ಮಂತ್ರಿಗೂ ಕೂಡ ಎಚ್ ಕೆ ಪಾಟೀಲ್ ಕೂಡ ಸೇರ್ಕೊಂಡಂತೆ ನಾವೆಲ್ಲ ಚರ್ಚೆ ಮಾಡಿದ್ದೇವೆ ಮೊನ್ನೆ ಮೊನ್ನೆಲ್ಲ ಶಾಸಕರನ್ನ ರೈತರು ಕೂಡ ನಾವೆಲ್ಲ ಮಾಡಿ ಮಾತಾಡಿದ್ದೇವೆ ಏನು ನಮ್ಮ ಸಭೆಯಲ್ಲಿ ಏನು ಅಭಿಪ್ರಾಯ ಮೂಡ್ತು ಅದನ್ನು ಮುಖ್ಯಮಂತ್ರಿಗಳು ಕೂಡ ನಾನು ಗಮನಕ್ಕೆ ತಂದಿದ್ದೇನೆ ಬಹುಶಃ ಸುಮಾರು ಇಪ್ಪತ್ತು ಸಾವಿರ ಕೇಸು ಈಗಾಗಲೇ ರೈತರು ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಕೆಲವು ಲಾಯರ್ಗಳು ನಿಮ್ಮನ್ನೆಲ್ಲ ತತ್ತಾರಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದರಿಂದ ಯಾವುದಕ್ಕೂ ನಿಮಗೆ ತೊಂದಕೂಲ ಆಗುದಿಲ್ಲ ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕೂತ್ಕೊಂಡು ರೈತರ ಸಮುದಾಯಕ್ಕೆ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಚೀಫ್ ಮಿನಿಸ್ಟರ್ ಮತ್ತು ಎಲ್ಲ ಮಂತ್ರಿಗಳ ನಮ್ಮ ಆಸೆ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರೂ ಕೂಡ ಕನ್ಸರ್ಟ್ ಅಕ್ವಿಷನ್ ಅಲ್ಲಿ ನಿಮಗೂ ಕೂಡ ಸ್ವಲ್ಪ ಸಹಾಯ ಮಾಡಬೇಕು ಒನ್ ಟೈಮ್ ಆದಷ್ಟು ಇದನ್ನು ಬಗೆಹರಿಸಬೇಕು ಅಂತ ಹೇಳಿ ಏಕೆಂದ್ರೆ ಯಾವತ್ತೂ ಕೂಡ ಯಾವತ್ತು ಬೇಕಾದ್ರೂ ಕೂಡ ನಾವು ಆಗ್ತಾ ಇರೋಂಥ ಒತ್ತಡದ ಮೇಲೆ ಕೇಂದ್ರ ಸರ್ಕಾರ ನಮಗೆ ನ್ಯಾಯವನ್ನು ಒದಗಿಸಿಕೊಳ್ಳೇ ಅನಿವಾರ್ಯತೆ ಇದೆ ನಾಳೆ ನೋಟಿಫಿಕೇಶನ್ ಮಾಡಬಹುದು ಇದಕ್ಕೆ ಯಾವ ತಗರಾಲು ಇಲ್ಲ ನಮ್ಮ ಪಾಲು ನಮ್ಗೆ ಏನ್ ಸಿಕ್ಬೇಕು ಅದು ಸಿಗ್ಲೇಬೇಕು ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲೂ ಕೂಡ ನಾವು ಈಗಾಗಲೇ ಲೀಗಲ್ಲು ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ಈಗಾಗಲೇ ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ ಸದ್ಯದಲ್ಲೇ ಇನ್ನೊಂದು ಮೂರ್ನಾಲ್ಕು ದಿನದಲ್ಲೇ ನಾವು ಮೊನ್ನೆ ಕ್ಯಾಬಿನೆಟ್ ದಿನ ಮಾರಣೆ ಕೆಲವು ಶಾಸಕರನ್ನೆಲ್ಲ ಅಲ್ಲೇ ಇರಿ ಅಂತ ನಾನು ಚೀಫ್ ಮಿನಿಸ್ಟರ್ ಕೂತ್ಕೊಂಡು ಒಂದು ದಿನಾಂಕವನ್ನ ಇನ್ನೊಂದು ಮೂರ್ನಾಲ್ಕ ಒಂದು ಈ ವಾರದಲ್ಲೇ ಏನು ಕನ್ಸರ್ಟ್ ಅಕ್ವಿಷನ್ಗೆ ಒಂದು ನಿಗದಿಯಾದಂತಹ ಬೆಲೆಯನ್ನು ನಾವು ಸದ್ಯದಲ್ಲಿ ನಾವು ಘೋಷಣೆ ಮಾಡ್ತೇವೆ ಇದಕ್ಕೆ ನಾವು ಮುಂದಕ್ಕೆ ಹಣ ಕೂಡ ನಾವು ಇದನ್ನ ಒದಗಿಸಬೇಕಾಗ್ತದೆ ಒಂದೇ ಸತಿ ಸ್ಟೆಪ್ ಬೈ ಸ್ಟೆಪ್ ಇದನ್ನ ಮತ್ತು ಯಶವಂತ ಗೌಡ್ ರೂಪಾಟೀರು ಕೂಡ ಮೀಟಿಂಗ್ ಅಲ್ಲಿ ನಮ್ಮ ಕ್ಯಾನಲ್ ಅವ್ರಿಗೆ ಬೇಕಾದ್ರೆ ಲಿಬರಲ್ ಆಗಿ ಏನು ಬೇಕಾದ್ರೂ ತೀರ್ಮಾನ ಮಾಡಿ ಏಕೆಂದ್ರೆ ನಮ್ಮ ಜಮೀನುಗಳು ಆ ಕಡೆ ಈ ಕಡೆ ಬೆನಿಫಿಟ್ ಆಗ್ತದೆ ಮಿಕ್ಕಿದ್ದನ್ನ ಈ ಮುಳುಗಡೆ ಆಗದವ್ರಿಗೆ ಸ್ವಲ್ಪ ನೀವು ಉದಾರ ಮನಸ್ಸಿನ ಮಾಡಬೇಕು ಅನ್ನೋದು ಕೂಡ ಅವರೊಂದು ಅಭಿಪ್ರಾಯ ಕೂಡ ತಿಳಿಸಿದ್ರು ಇದನ್ನ ನಮ್ಮ ಹೆಚ್ ಕೆ ಪೈ ನಮ್ಮ ಎಂಪಿ ಪಿ ಪಾಟೀಲ್ ಅವರು ಕೂಡ ಬೇರೆ ಬೇರೆ ಕಡೆ ಅನೇಕ ಸಲಹೆಗಳನ್ನು ಕೂಡ ಅವರ ಅನುಭವದಲ್ಲಿ ಕೂಡ ಅವರು ಕೂಡ ನನಗೆ ತಿಳಿಸಿದ್ದಾರೆ ಶಿವಾನಂದ ಪಾಟೀಲ್ ಅವರು ಕೂಡ ತಿಳಿಸಿದ್ದಾರೆ ನಮ್ಮ ಇವರು ಬಿಳಿ ತಿಮ್ಮಾಪುರು ಅವರು ಸರ್ಕಾರ ಬಿಟ್ಬಿಟ್ಟು ರೈತ ಪರವಾಗಿ ನಿಂತ್ಕೊಂಡಿದ್ದಾರೆ ಜೋರಾಗಿ ಸೊ ಅದಕ್ಕೆ ಈಗ ನಾವು ಇದನ್ನ ಏನಾದ್ರು ಮಾಡಿ ಸಹಾಯ ಮಾಡಬೇಕು ಅನ್ನೋದು ಮುಖ್ಯಮಂತ್ರಿಗಳು ನಾವು ಈ ಬರಗಿನ ಮುಂಚಿತ ಕೂಡ ಈಗ ಚರ್ಚೆ ಮಾಡಿದ್ದೇವೆ ಸೊ ರೈತರು ತಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಮ್ಮ ರೈತರ ಮುಖಂಡಗಳಿಗೆ ಶಾಸಕರಿಗೆ ಜವಾಬ್ದಾರಿ ಏನಪ್ಪಾ ಅಂತಂದರೆ ಇನ್ನು ಮುಂದಕ್ಕೆ ಯಾವುದು ಕೂಡ ಅಪೀಲ್ ಇರಬಾರ್ದು ಒನ್ ಟೈಮ್ ಕನ್ಸೆಂಟ್ ಅಕ್ವಿಷನ್ ನಾವೆಲ್ಲ ಅನುಮತಿ ಕೊಡಬೇಕು ಏನು ರಿಹಾಬಿಟೇಷನ್ ಇದೆ ಅದಕ್ಕೆ ಬೇರೆಯವ್ರ ತೀರ್ಮಾನವನ್ನು ನಾವು ಮಾಡ್ತೇವೆ ಈಗ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗುವುದಿಲ್ಲ ಮುಂದಕ್ಕೆ ಈಗೇನು ನೀರಾವರ ಈಗೇನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಏನು ನೀರು ನಿಲ್ತದೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ದೊಡ್ಡ ಗೋಷ್ಠಿಯನ್ನು ವಾರ ನಾವು ಮಾಡೋದಿದ್ದೇವೆ ಇವತ್ತು ನಮಗೇನು ನೀರು ಇವತ್ತು ಹೋಗ್ತಾ ಇದೆ ಸಂಬಂಧಕ್ಕೆ ಹೋಗ್ತಾ ಇದೆ ನಿಲ್ಲಿಸಿ ನಮ್ಮ ನೀರಾವರಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಸರ್ಕಾರ ಈ ಅವಧಿಯಲ್ಲೇ ಇದನ್ನು ಪೂರ್ಣ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ ನಮಗೆ ಟೆಕ್ನಿಕಲ್ ಆಗಿ ಲೀಗಲ್ ಆಗಿ ಹಿಂದೆ ಇಳಿಸಿದ್ದು ಕೂಡ ತಮಗೆಲ್ಲ ಗೊತ್ತಿದೆ ಆದರೆ ಇದಕ್ಕೆ ನಾವು ಬಹಳ ಜಾಗೃತಿಯಿಂದ ನಾವು ಕೆಲಸ ಮಾಡಬೇಕು ಅಂತಿದ್ದೇವೆ ಈ ಜನ ಈ ಭಾಗದ ನಾಲ್ಕು ಜಿಲ್ಲೆಯ ಜನ ಗುಲ್ಬರ್ಗ ಇರ್ಬೋದು ಯಾದಗಿರಿ ಇರ್ಬೋದು ಬಿಜಾಪುರ ಇರ್ಬೋದು ಬಾಗಲಕೋಟೆ ಇರ್ಬೋದು ಎಲ್ಲರೂ ಕೂಡ ರೈತರು ಸಹಕಾರವನ್ನು ಮಾಡಬೇಕು ಎಲ್ಲ ಪಕ್ಷಗಳ ಶಾಸಕರು ಕೂಡ ಕರೆಸಿ ಅವರ ಅಭಿಪ್ರಾಯ ಕೂಡ ನಾವೆಲ್ಲ ಪಡ್ಕೊಂಡಿದ್ದೇವೆ ಈ ವಿಚಾರವನ್ನು ತಮಗೆ ತಿಳಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ ಮುಂದೆ ವಿಚಾರವನ್ನು ಗೌರವಿತ ಮುಖ್ಯಮಂತ್ರಿಗಳು ತಮ್ಮನ್ನು ಚರ್ಚೆ ಮಾಡ್ತಾರೆ तब येना पृष्ठेകളില് കൂడా അവർ മാതാറോട് മുമ്പേ താ ഒരു ഇരുപ്പുറ് കുറ ജനക്കേ ಅವಕಾಶ ഒന്നും ആ കൊടുതേ അമ്മ അനശ്വരതവ സൗത്ഭോ ഗോവിndarrayോ വിന്നോത്മഹ ആഗ്ദേയ സർവദേവാനാം ഭൂപോയം പ്രതിക്രിയതാം ഭൂമക്രഫയനേ സാവിത ദീപം ദക്ഷയമേഥാം സഹ प्राणോ ബനബാനതന സംബന്ധം സർവലോകം കാന്തേ പരവദാ